ನಂಜನಗೂಡು ವ್ಯಾಪ್ತಿಯ ಹಲ್ಲರೆ ಗ್ರಾಮದಲ್ಲಿ ಸಂದೇಶ್ ನಟಿಸಿರುವ ಚಿತ್ರ ದ ರುಲರ್ಸ್ ಚಿತ್ರ ಯಶಸ್ವಿ ಪ್ರದರ್ಶನ ಆಗಲಿ ಎಂದು ಅಂಬೇಡ್ಕರ್ ಸಂಘದ ವತಿಯಿಂದ ಪೋಸ್ಟರ್ ಅನ್ನು ಬಿಡುಗಡೆ ಮಾಡಲಾಯಿತು.
ರವಿ ಬೆಳಗೆರೆ ಅವರು ಈ ಚಿತ್ರವು ರಾಜ್ಯಾದ್ಯಂತ ಹರಡಬೇಕು ಎಂದು ಎಲ್ಲ ಗ್ರಾಮಸ್ಥರು ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿಮಾನಿಗಳ ಬಳಗದ ವತಿಯಿಂದ ಎಲ್ಲರೂ ಕೇಳ್ಕೊಳ್ಳೋಣ. ಜೈ ಭೀಮ್.
ಬಂಧುಗಳೇ, ಇವತ್ತು ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಕಲ್ರೆ ಗ್ರಾಮ ಗ್ರಾಮದ ಎಲ್ಲ ಯುವಕರೇ ಹಾಗೂ ಹಿರಿಯರೇ, ಕಿರಿಯರೇ, ಗ್ರಾಮದ ಯಜಮಾನರುಗಳೇ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನ ಯಾವ್ದಾದ್ರು ಚಲನಚಿತ್ರ ಬೆಳ್ಳಿ ಪರದೆ ಮೇಲೆ ಬರ್ತಾ ಇದೆ ಅಂದ್ರೆ ಅದು the ruler ಚಲನಚಿತ್ರ. ಅಂಬೇಡ್ಕರ್ ಜಯಂತ್ಯೋತ್ಸವನ್ನ ಬೆಳ್ಳಿ ಪರದೆ ಮೇಲೆ ಕಾಣಿಸ್ತಾ ಇದ್ದಾರೆ. ಮತ್ತು ಏನು ಈ ಒಂದು ಚಲನಚಿತ್ರಕ್ಕೆ ಹಲವಾರು ಅಡೆತಡೆಗಳು ಬಂದರೂ ಸಹ ಸಂದೇಶನ ಅವರು ಏಕಾಂಗಿಯಾಗಿ ನಿಂತು ಈ ಚಲನಚಿತ್ರವನ್ನ ಮಾಡಿದ್ದಾರೆ, ನಟಿಸಿ ನಿರ್ದೇಶಿಸಿದ್ದಾರೆ. ಸಂದೇಶನ ಅವ್ರ ಬಗ್ಗೆ ನಿಮ್ಗೆ ಜಾಸ್ತಿ ಹೇಳ್ಬೇಕಾಗಿಲ್ಲ. ಈ ಗ್ರಾಮದಲ್ಲಿ ಬಂದು ಅವರು ಹೋರಾಟಗಳನ್ನ ಮಾಡಿ ಯಶಸ್ವಿ ಮಾಡಿದ್ದಾರೆ. ತಮ್ಮೆಲ್ಲರಿಗೂ ಗೊತ್ತಿದೆ ಅವರ ಒಂದು ಇತಿಹಾಸ, ಹೋರಾಟದ ಹೋರಾಟದ ಇತಿಹಾಸಗಳು, ಈ ರೀತಿ ಅನೇಕ ವಿಚಾರಗಳು ಅವ್ರ ಬಗ್ಗೆ ನಿಮ್ಗೆ ಗೊತ್ತಿರೋದ್ರಿಂದ ದಯಮಾಡಿ ಈ ಚಲನಚಿತ್ರ ಎಲ್ಲರೂ ಮೂವತ್ತನೇ ತಾರೀಕು ಹೋಗಿ ನೋಡ್ಬೇಕು. ಚಲನಚಿತ್ರವನ್ನ ಈ ದೇಶವನ್ನ ಆಳ್ದವ್ರು ಯಾರು, ಆ ಚಲನಚಿತ್ರವನ್ನು ನೋಡಿ ಹರಸಿ ಆಶೀರ್ವದಿಸಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.